ಬೆಳಗ್ಗೆಯಿಂದ ಇಲ್ಲಿ ತನಕ ಎಲ್ಲರೂ ಸಹ ಸಹಕಾರ ಕೊಡ್ತಾ ಇದ್ದಾರೆ. ಊರಿನ ಎಲ್ಲ ಅಂಗಡಿಗಳನ್ನ ಬಂದ್ ಮಾಡೋದ್ರ ಮೂಲಕ.
ಹೋರಾಟಕ್ಕೆ, ನೇಕಾರರ ಹೋರಾಟಕ್ಕೆ, ನೇಕಾರರ ಹೋರಾಟಕ್ಕೆ.
ಹಾಗೂ ರಾಜ್ಯ ನೇಕಾರ ಮುಖಂಡರಾದಂತ ಶಿವಲಿಂಗ ಟರ್ಕಿ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೂ
ಕನ್ನಡ ಸಂಘ ಸಂಸ್ಥೆಗಳ ಪರವಾಗಿ ನಾನು ಮುಂದಿನ ಎಲ್ಲ ಹೋರಾಟಕ್ಕೂ ಕೂಡ ನಾವು ನಿಮ್ಗೆ ಬೆಂಬಲವಾಗಿ ನಿಲ್ತೀವಿ ಅನ್ನತಕ್ಕಂಥ ಮಾತನ್ನ ಹೇಳಿ ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ನೇಕಾರ, ಜೈ ಜೈ ನೇಕಾರ.
ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು. ಈಗ
ಬೀದಿ ಪಾಲಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಕೋರಿಗಳ ಮೇಲೆ ನಾವು ಸಾಯ್ತಾ ಇದ್ದೀವಿ. ನಮ್ಮ ಕೋರಿಗಳ ಮೇಲೆ ಅವರು ವ್ಯಾಪಾರ ಮಾಡ್ತಾ ಇದ್ದಾರೆ. ಇದೆಷ್ಟೊತ್ತು
ಅಂತೇಳಿ ಬರ್ತಾ ಇದ್ದಾರೆ. ಹಂಗಾಗಿ ಇದೇ ರೀತಿ ನಿಂತ್ಕೊಳ್ಳೋದ, ದಯವಿಟ್ಟು ಕೂತ್ಕೋಬೋದಾ? ಕೂತ್ಕೋಬೋದಾ? ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ, ಕೂತ್ಕೊಂಡ್ಬಿಡಿ. ಎಲ್ಲ ನೇಕಾರರೇ ಒಂದಾಗಿ, ಎಲ್ಲ ನೇಕಾರರೇ ಒಂದಾಗಿ. ಪವರ್ ಲೂಮ್ ರಿಸರ್ವೇಶನ್ ಆಕ್ಟ್ ಜಾರಿಗೆ ಬರಲೇಬೇಕು. ಪವರ್ ಲೂಮ್ ರಿಸರ್ವೇಶನ್ ಆಕ್ಟ್ ಜಾರಿಗೆ ಬರಲೇಬೇಕು. ಲಾಳಿ ಸಹಿತ ಮಗ್ಗಗಳಲ್ಲಿ ಉತ್ಪಾದಿಸಿದ ಸೀರೆಗಳನ್ನು ರಾಜ್ಯ ಸರ್ಕಾರ ಖರೀದಿ ಮಾಡಲೇಬೇಕು. ನೇಕಾರರ ಸಂಕಷ್ಟದ ಪರಿಹಾರಕ್ಕೆ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಲೇಬೇಕು. ನೇಕಾರರ ಸಂಕಷ್ಟದ ಪರಿಹಾರಕ್ಕೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಲೇಬೇಕು. ಎಲ್ಲ ನೇಕಾರರೇ ಒಂದಾಗಿ, ಎಲ್ಲ ನೇಕಾರರೇ ಒಂದಾಗಿ. ಕರ್ನಾಟಕ ರಾಜ್ಯ ನೇಕಾರರ ಹಿತರಕ್ಷಣಾ ಸಮಿತಿ, ದೊಡ್ಡಬಳ್ಳಾಪುರ ಟೆಕ್ಸ್ಟೈಲ್ ವೀವರ್ಸ್ ಅಸೋಸಿಯೇಷನ್, ನೇಕಾರರ ಹೋರಾಟ ಸಮಿತಿ ಮತ್ತು ದೊಡ್ಡಬಳ್ಳಾಪುರದ ಎಲ್ಲ ನೇಕಾರ ಸಂಘಟನೆಗಳು, ಎಲ್ಲ ನೇಕಾರ ಸಹಕಾರಿ ಸಂಘಗಳು, ಎಲ್ಲ ರಾಜಕೀಯ ಪಕ್ಷಗಳು, ಸಂಘ ಸಂಸ್ಥೆಗಳು.